ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. ರೂಪಾ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಹೃದಯ ಸಾಮ್ರಾಟ್ episode one nought five. ತಪ್ಪದೆ ಕತೆನ ಕೇಳಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡಿ. ಜೊತೆಗೆ ಕತೆ ಇಷ್ಟ ಆದಾಗ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಕ್ಷಣದಲ್ಲಿ ಯಾವಾಗ ಏನಾಗುತ್ತೋ ಅಂತ ಜೀವ ಕೈನಲ್ಲಿ ಹಿಡಿದು ಬದುಕುವ ಸ್ಥಿತಿ ಬೇಡ. ಪ್ಲೀಸ್, ನಾವೆಲ್ಲ ಮತ್ತೆ ಆಸ್ಟ್ರೇಲಿಯಾ ಹೋಗಿ ನೆಮ್ಮದಿಯಾಗಿ ಅಲ್ಲಿಯೇ ಇದ್ದು ಬಿಡೋಣ. ನಂಗಂತೂ ಮತ್ತೂ ಯಾರನ್ನು ಕಳೆದುಕೊಳ್ಳಲು ಇಚ್ಛೆ ಇಲ್ಲ. ಪ್ರತಿ ಕ್ಷಣ ಭಯದಲ್ಲೇ ಬದುಕುವುದು ನನ್ನಿಂದ ಸಾಧ್ಯವಿಲ್ಲ. ಅವಳ ಸಂಕಟದ ಮಾತು ಕೇಳಿ ಅವನ ಮುಖವೇ ವಿವರ್ಣವಾಯಿತು. ಹೃದಯ, ಏನಾಯಿತು? ಯಾಕೆ ಹೀಗೆ ಮಾತಾಡ್ತಿದ್ಯಾ? ಸ್ವಲ್ಪ ಅರ್ಥವಾಗುವಂತೆ ಹೇಳು. ನೀನು ಯಾಕೆ ಭಯ ಪಡ್ತಿದ್ಯಾ? ನಾನು ಕೆಲಸ ಮಾಡಿದ್ರೆ ನಿಂಗೇನು ಸಮಸ್ಯೆ? ನಿನ್ನ ಪಾಡಿಗೆ ಕಂಪನಿ ಕೆಲಸ ನೀನು ನೋಡ್ಕೋ. ಇನ್ನು ಆದಿ ಆಕಾಶ್ ಅವರ ಕಂಪನಿ ನೋಡ್ಕೋತಾರೆ. ಸೊ ನಾನಂತೂ ಇವಾಗ ಕಂಪನಿ ಕಡೆ ತಲೆಯೂ ಹಾಕಿ ಮಲ್ಗಲ್ಲ. ಅಂಥದ್ರಲ್ಲಿ ನೀನು ಆಸ್ಟ್ರೇಲಿಯಾಗೆ ಹೋಗೋಣ ಅಂದರೆ ಏನರ್ಥ? ಅಲ್ಲದೆ ಎಲ್ಲರನ್ನೂ ಬಿಟ್ಟು ಅಷ್ಟು ದೂರ ಹೋಗಲು ಸಾಧ್ಯವೇ? ಏನು ಮಾತು ಅಂತ ಮಾತಾಡ್ತೀಯ ಹೃದಯ? ನಿನ್ನಿಂದ ನಾನಿದನ್ನು ನಿರೀಕ್ಷೆ ಮಾಡಿರಲಿಲ್ಲ. ಬೇಸರ ಇಣುಕಿತ್ತು ಅವನ ಮುಖದಲ್ಲಿ. ಸಾಮ್ರಾಟ್, ಪ್ಲೀಸ್, ನಾನು ನಿನ್ನ ಒಳ್ಳೆಯದಕ್ಕೆ ಹೇಳ್ತಿರೋದು. ಇಂದು ಸಂದೇಶ್ ಅನ್ನುವರು ಎಂದು ಶುರು ಮಾಡಿ ಪೂರ್ತಿ ವಿಷಯ ಹೇಳಿದವಳು, ಅವರು ಹೇಳಿದ ಕೆಲವೇ ನಿಮಿಷಕ್ಕೆ ಅವರೇ ಹೆಣವಾಗಿ ಹೋದರು. ಅಂದರೆ ಈ ಕೆಲಸದಲ್ಲಿ ಎದುರಾಳಿಯಾಗಿರಬಹುದು ಅಥವಾ ನಿನ್ನ ಕಡೆಯವರೇ ಆಗಿರಬಹುದು. ಯಾವ ಸಮಯದಲ್ಲಿ ಹೇಗೆ ಎಲ್ಲಿ ಜೀವಕ್ಕೆ ಅಪಾಯ ಅನ್ನೋದೇ ಗೊತ್ತಾಗಲ್ಲ. ಸಾಮ್ರಾಟ್ ಪ್ಲೀಸ್, ಅಪ್ಪನನ್ನು ಕಳೆದುಕೊಂಡ ನೋವೇ ಇನ್ನೂ ನನ್ನ ಮನಸ್ಸಿಂದ ಹೋಗಿಲ್ಲ. ಮತ್ತೊಂದು ದುರಂತ ಖಂಡಿತ ನನ್ನಿಂದ ಸಾಧ್ಯವಿಲ್ಲ. ಅವನೆದೆಗೆ ಜೋತು ಬಿದ್ದಳು. ಪ್ಲೀಸ್ ಸಾಮ್ರಾಟ್, ಮತ್ತೆ ನನ್ನನ್ನು ದುರದೃಷ್ಟಳಾಗಿ ಮಾಡಬೇಡಿ ಪ್ಲೀಸ್. ಅಳುತ್ತಾ ಗೋಗರೆದವಳ ಕಣ್ಣೀರು ಒರೆಸಿದವ, ಇಲ್ಲಿ ನೋಡು ಹಾರ್ಟ್, ನಾವೀಗ ಎಲ್ಲಿಗಾದರೂ ಪ್ರಯಾಣ ಮಾಡ್ತೀವಿ ಅಂತ ಇಟ್ಕೋ. ಆಗ ನಮ್ಮ ನಿಲ್ದಾಣ ನಾವು ತಲುಪಿದಾಗ ಅಲ್ಲಿಂದ ಇಳಿಬೇಕಲ್ವಾ? ಇಲ್ಲ ನನಗೆ ಕಿಟಕಿ ಪಕ್ಕ ಸೀಟ್ ಸಿಕ್ಕಿದೆ, ತಂಗಾಳಿ ಬೀಸ್ತಾ ಇದೆ, ಹಾಯಾಗಿ ನಿದ್ರೆ ಬರ್ತಿದೆ ಅಂತ ನಾವು ಅದೇ ಬಸ್ನಲ್ಲಿ ಕೂತ್ಕೊಳ್ಳೋಕೆ ಸಾಧ್ಯವಿಲ್ಲ ಅಲ್ವಾ? ನಮ್ಮ ನಮ್ಮ ನಿಲ್ದಾಣ ಬಂದಾಗ ನಾವು ಇಳಿಲೇಬೇಕು. ಹಾಗೆಯೇ ನಮ್ಮ ಆಯಸ್ಸು ಮುಗಿದ ಮೇಲೆ ನಾವು ತಲುಪೋ ಜಾಗಕ್ಕೆ ತಲುಪಲೇಬೇಕು. ಅದನ್ನೆಲ್ಲ ಚೇಂಜ್ ಮಾಡಲು ಸಾಧ್ಯವಿಲ್ಲ. ನನ್ನ ಕೈನಿಂದ ಎಷ್ಟೋ ಜನ ಪ್ರಾಣ ಕಳ್ಕೊಂಡಿದ್ದಾರೆ. ಅಂಥದ್ರಲ್ಲಿ ಅವರಿಂದ ನಾನು ಹೋಗಲೇಬೇಕು, ಅವರಿಂದೆ ನಾನು ಹೋಗಲೇಬೇಕು. ಈ ಸಾಮ್ರಾಟ್ನ ಪ್ರೀತಿಸ್ಬೇಕಂದ್ರೆ ಮೊದಲು ಅವನ ಕೆಲಸವನ್ನು ಒಪ್ಪಿ ಅಪ್ಪಿ ಪ್ರೀತಿಸಬೇಕು. ಇಲ್ಲ ಅಂದರೆ ಅದು ದೂರ ಸರಿದಂತೆ ಸಾಮ್ರಾಟ್ ಗೋ ಸಾಮ್ರಾಟ್ ಕೂಡ ದೂರವೇ ಉಳಿದು ಬಿಡ್ತಾನೆ.
ಅವಳ ಕೆನ್ನೆ ತಟ್ಟಿದವ, ಒಳ್ಳೆಯವನೋ ಕೆಟ್ಟವನೋ ಅವನ ಸಾವನ್ನ ನಾವು ಬಯಸಿದ್ವಿ ಅಂದಮೇಲೆ ನಮ್ಮ ಸಾವು ಖಚಿತ ಅಂತ. ಎಷ್ಟೋ ಸಾವು ಬಯಸಿದ್ದೀನಿ ಅಂದಮೇಲೆ ನಾನು ಸಾವಿಗೆ ಹೆದರೋದೆ? ಹೋಗಿ ಮಲಗು ಹೃದಯ, ನಾನಿರೋವರೆಗೂ ನನ್ನ ಕುಟುಂಬ ರಕ್ಷಣೆಯಂತೂ ನಾನು ಮಾಡ್ತೀನಿ, ಅದರ ಬಗ್ಗೆ ಚಿಂತೆ ಬೇಡ. ಅದರ ಬಗ್ಗೆ ಚಿಂತೆ ಬೇಡ ಎಂದು ಎಷ್ಟು ಸೊಗಸಾಗಿ ಹೇಳ್ದೆ ಸಾಮ್ರಾಟ್. ಹಾಗಾದರೆ ನನ್ನ ಕುಟುಂಬ ರಕ್ಷಣೆ ಮಾಡೋ ರಕ್ಷಕನೇ ಇಲ್ಲ ಅಂದರೆ ಆ ಕುಟುಂಬದ ಸ್ಥಿತಿ ಏನಾಗಬೇಡ? ಪ್ಲೀಸ್ ಸಾಮ್ರಾಟ್, ಇದೆಲ್ಲದರಿಂದ ದೂರ ಹೋಗ್ಬಿಡೋಣ. ಆದದ್ದಾಗ್ಲಿ, ಅದಾಗದೆ ಒಲಿದಾಗ ನೋಡೋಣ. ಆದರೆ ನಾವೇ ಬಯಸಿ ಬಯಸಿ ಅದರ ಬಳಿಗೆ ಹೋಗೋದು ತಪ್ಪಲ್ವಾ? ಉರಿಯುವ ಹಣತೆಗೆ ಕೈಯಿಟ್ಟರೆ ಖಂಡಿತ ಕೈ ಸುಡುತ್ತದೆಂದು ಗೊತ್ತಿದ್ದೂ ಆ ಮೂರ್ಖತನ ಮಾಡೋದು ತಪ್ಪಲ್ವೇ? ಅವನ ಮುಖ ನೋಡುತ್ತಾ ಹೇಳಿದ್ಲು. ಮೂರ್ಖತನದ ಪರಮಾವಧಿ ತಲುಪಿರೋದು ನೀನು ಹೃದಯ, ನಾನಲ್ಲ. ಇಲ್ಲಿನ ನನ್ನವರನ್ನೆಲ್ಲ ಬಿಟ್ಟು, ನನ್ನ ದೇಶ ಬಿಟ್ಟು ನಾನು ಬರ್ತೀನಿ ಅಂತ ಅದು ಹೇಗೆ ನೀನು ನಿರ್ಧರಿಸಿ ನನ್ನನ್ನು ಕೇಳಿದೆ? ಅವನ ಧ್ವನಿಯಲ್ಲಿ ಕೊಂಚವೇ ಅಸಮಾಧಾನ ಕಂಡಿತು. ಸಾಮ್ರಾಟ್, ನಿನ್ನವರನ್ನೆಲ್ಲ ಬಿಟ್ಟು ಅಂತ ಹೇಳಿಲ್ಲ, ಈ ದೇಶ ಬಿಟ್ಟು ಅಷ್ಟೇ. ನನಗೆ ನಿನ್ನ ಪ್ರಾಣ ಮುಖ್ಯವಷ್ಟೇ. ಆ ಸಂದೇಶ್ ಸತ್ತಾಗಿಂದ ನನ್ನ ಮೈಂಡ್ ಬ್ಲಾಂಕ್ ಆಗಿದೆ. ಪ್ಲೀಸ್ ನನ್ನ ಮಾತು ಕೇಳು, ನಿನಗೆ ಇಲ್ಲಿ ಕೊಡುವ ಸಂಬಳಕ್ಕಿಂತ ನೂರು ಪಟ್ಟು ಸಿಗತ್ತೆ. ಅವಳಿನ್ನೂ ಮಾತನಾಡುವಾಗಲೇ ಕಿರುಚಿದ್ದ. ಜಸ್ಟ್ ಶಟ್ ಅಪ್ ಹೃದಯ, ಮಾತನಾಡುವಾಗ ತಾನೇನು ಮಾತಾಡ್ತಿದ್ದೀನಿ ಅನ್ನೋ ಸಣ್ಣ ಯೋಚನೆ ಮಾಡಿದ್ಯಾ ನೀನು? ಏನಂದ್ಕೊಂಡಿರುವೆ ನನ್ನ ಬಗ್ಗೆ? ವಿಜಯ್ ಸಾಮ್ರಾಟ್ ಸಾಫ್ಟಾಗಿ ವರ್ತಿಸ್ತಾನೆ ಅಂದ ಮಾತ್ರಕ್ಕೆ ನೀನು ಹೇಳಿದ್ದೆಲ್ಲ ಕೇಳ್ತಾನೆ ಅಂತ ಅದು ಹೇಗಂದ್ಕೊಂಡೆ? ಸಂಬಳಕ್ಕಾಗಿ ನಾನು ಕೈ ಚಾಚುವಂತಿದ್ರೆ ಇಷ್ಟೊತ್ತಿಗೆ ಎಷ್ಟೋ ಹಣ ಮಾಡಬಹುದಿತ್ತು. ಆದರೆ ನನ್ನ ಧ್ಯೇಯ ಅದಲ್ಲ. ದೇಶ ಸೇವೆ ಮಾಡಬೇಕು ಅಂತ ನಾನು ಈ ಕೆಲಸ ಆಯ್ದುಕೊಂಡನೇ ಹೊರತು ಸರ್ಕಾರಿ ಕೆಲಸ ಆರಾಮಾಗಿರಬಹುದು ಅಂತಲ್ಲ. ನೀನು ನನ್ನ ಅಂತರಾಳ ಕೊನೆಗೂ ಅರಿಯಲಾಗಲೇ ಇಲ್ಲ ಹೃದಯ. ನನ್ನ ಹೃದಯದಲ್ಲಿ ನಿನ್ನ ಮೇಲೆ, ಕುಟುಂಬದ ಮೇಲೆ, ಸ್ನೇಹಿತರ ಮೇಲೆ ಎಷ್ಟು ಪ್ರೀತಿ ತುಂಬಿದೆಯೋ ಹಾಗೇ ನನ್ನ ಕೆಲಸ ಈ ದೇಶದ ಬಗ್ಗೆಯೂ ಅಷ್ಟೆ. ನಿಮ್ಮೆಲ್ಲರಿಗಿಂತ ಹೆಚ್ಚೇ ಅಂದ್ಕೊಂಡ್ರೂ ತಪ್ಪಿಲ್ಲ. ಇಷ್ಟಕ್ಕೂ ಟೆರರಿಸ್ಟ್ ಜೊತೆಗೆ ಸ್ನೇಹ ಬೆಳೆಸೋರ್ಗೆ ದೇಶ ಸೇವೆ, ದೇಶ ಪ್ರೇಮ ಮೂಡೋದಾದ್ರೂ ಹೇಗೆ? ಕುದಿಯುತ್ತಾ ಮಾತನಾಡಿದ ಅವನ ಪರಿಗೆ ಬೆಕ್ಕಸ ಬೆರಗಾಗಿ ಬೆಚ್ಚು ಬಿದ್ದು ನೋಡುತ್ತಿದ್ಲು. ಕ್ಷಣಗಳೇ ಬೇಕಾಯಿತು ಅವನಿಗೆ ತನ್ನ ರೋಷ ಆವೇಶ ತಗ್ಗಿಸಿಕೊಳ್ಳಲು. ಟೆರರಿಸ್ಟ್? ನಿಧಾನವಾಗಿ ಮೌನವನ್ನೇ ಸೀಳಿದಂತೆ ಮಾತನಾಡಿದಳು ಹೃದಯ. ಅವನೇನು ಉತ್ತರಿಸಲಿಲ್ಲ. ಸುಮ್ಮನೆ ಕೈಕಟ್ಟಿ ನಿಂತಿದ್ದವನು ಗಳಿಗೆಯ ಬಳಿಕ ತನ್ನ ಜೋಬಲ್ಲಿ ಭದ್ರವಾಗಿರಿಸಿ ತಂದಿದ್ದ ಫೋಟೋ ಅವಳ ಮುಂದಿಡಿದು ಕೇಳಿದ್ದ. ಹೇಳು, ಇವಳು ಹೇಗೆ ಪರಿಚಯ ನಿಂಗೆ? ಕೆಂಡ ಕಾರುತ್ತಾ ಅವಳೆಡೆ ಬಿಟ್ಟ ದೃಷ್ಟಿ ಒಮ್ಮೆ ಮೈಯೆಲ್ಲ ಸುಟ್ಟ ಅನುಭವವಾದಂತಿತ್ತು. ಅವನು ಹಿಡಿದ ಫೋಟೋದಲ್ಲಿ ಶಾಪಿಂಗ್ ಮಾಲ್ ಒಂದರಲ್ಲಿ ಇಬ್ಬರು ನಗುತ್ತಾ ತೆಗೆಸಿಕೊಂಡು ಫೋಟೋ ಅದಾಗಿತ್ತು.
ಇದು ನಾನು ಆಸ್ಟ್ರೇಲಿಯಾದಲ್ಲಿದ್ದಾಗ ಇವರು ಸಿಕ್ಕಿದ್ರು. ಅಂಗಡಿಯವನನ್ನ ಕನ್ನಡದಲ್ಲಿ ಬೈದ್ಕೊಳ್ತಿರೋದು ನೋಡಿ ನಾನೇ ಮಾತನಾಡಿಸಿದ್ದೆ. ಆಗ ಕನ್ನಡಿಗರೆನ್ನುವ ಅಭಿಮಾನ, ಪ್ರೀತಿ ಹೊರದೇಶದಲ್ಲಿ ಕಂಡಾಗ ತಾನಾಗೇ ಸಹಜವಾಗಿ ಸಂತೋಷವಾಗುತ್ತದೆ. ಆಗ ತೆಗೆದ ಫೋಟೋ. ಆ ನಂತರ ಅವರ ಭೇಟಿ ಒಂದೆರಡು ಸಲ ಆಗಿತ್ತು. ಮತ್ತೆ ಅವರು ಕಂಡಾಗ ಗಿಫ್ಟ್ ಕೊಡೋಣವೆಂದು ಫೋಟೋ ಕಾಪಿ ಮಾಡಿಸಿ ಇಟ್ಕೊಂಡಿದ್ದೆ. ಯಾಕೆ? ಸುದೀರ್ಘ ವಿಶ್ಲೇಷಣೆ ನೀಡಿ ಅವನ ಮುಖ ನೋಡಿದ್ಲು. ಇಷ್ಟೇನಾ? ಮತ್ತಿನ್ನೇನಾದರೂ ಮರ್ತಿದ್ಯಾ ಎನ್ನುವಂಥ ಮುಖಭಾವ ಅವನದು. ಇಷ್ಟೇ, ಇದಕ್ಕೂ ಮೀರಿ ನನಗೆ ಅವ್ರ ಬಗ್ಗೆ ಏನೂ ಗೊತ್ತಿಲ್ಲ. ಇನ್ಫ್ಯಾಕ್ಟ್ ನಮ್ಮಿಬ್ಬರ ಮನೆ ಅಡ್ರೆಸ್ ಕೂಡ ಒಬ್ರಿಗೊಬ್ರಿಗೆ ತಿಳಿದಿರಲಿಲ್ಲ. ಯಾಕೆ? ಸರಿ, ಅಷ್ಟೇ ಅವನು ಹೇಳಿದ್ದು. ಹೆಂಡತಿ ಸುಳ್ಳು ಹೇಳುವುದಿಲ್ಲ ಅನ್ನುವ ಭರವಸೆ ಒಂದೆಡೆ ಇದ್ದರೂ ವೃತ್ತಿಧರ್ಮದ ಅನುಮಾನ ಅವಳೆಡೆ ಇದ್ದೇ ಇತ್ತು. ಆದರೆ ಸದ್ಯಕ್ಕೆ ಅನುಮಾನದ ಆ ನೋಟ ಅವಳೆಡೆಗೆ ಬೀರಲಿಲ್ಲ. ತನ್ನ ಕಾರ್ಯ ಮುಗಿಯಿತೆಂದು ಒಳ ಹೋಗುವವನನ್ನ ತಡೆದ್ಲು. ಒಂದು ನಿಮಿಷ ಸಾಮ್ರಾಟ್, ನನ್ನ ಮಾತಿನ್ನೂ ಮುಗ್ದಿಲ್ಲ. ಮೊದಲು ನನ್ನ ಪ್ರಶ್ನೆಗೆ ಉತ್ತರ ನೀಡಿ. ನೀವು ಯಾಕೆ ಅವಳ ಬಗ್ಗೆ ಕೇಳಿದ್ದು? ನನ್ನ ಮೇಲೆಯೂ ಅನುಮಾನವೇ? ಹೇಳುವ ಅವಶ್ಯಕತೆ ಸದ್ಯಕ್ಕೆ ಇಲ್ಲ ಹೃದಯ. ಇದು ನನ್ನ ವೃತ್ತಿಗೆ ಸಂಬಂಧಿಸಿದ ವಿಷಯ. ಅದರಲ್ಲಿ ನಿನ್ನ ಬಗ್ಗೆಯೂ ಕೆಲವರಿಗೆ ಅನುಮಾನವಿರುವುದರಿಂದ ನಾನೇ ಕೇಳಿ ಅವರ ಅನುಮಾನ ಬಗೆಹರಿಸುವ ಅಂತ. ಮತ್ಯಾರೋ ತನ್ನವಳನ್ನು ಕೇಳುವುದು ನನಗಿಷ್ಟವಿಲ್ಲ. ಇನ್ನು ನಾನು ನನ್ನ ವೃತ್ತಿಯ ಪರವಾಗಿ ಅನುಮಾನ ಪಡಲೇಬೇಕು, ಬೇರೆ ದಾರಿ ಇಲ್ಲ. ಸಾಮ್ರಾಟ್, ಮತ್ತೆ ನೀನು ಅದನ್ನೇ ಹೇಳಬೇಡ, ಅದು ಬಿಡು. ಎಷ್ಟಾದರೂ ಅನುಮಾನ ಇಟ್ಕೊಳ್ಳಿ, ನಾನೇನೆನ್ನುವುದು ಗಂಡನಾಗಿ ತಿಳಿದಿದೆಯಲ್ಲ, thanks. ಸದ್ಯಕ್ಕೆ ನನ್ನ ಒಂದು ಮಾತಿಗೆ ಕೊನೆಯದಾಗಿ ಕ್ಲಾರಿಟಿ ನೀಡು. ನೀನು ನನ್ನೊಂದಿಗೆ ಆಸ್ಟ್ರೇಲಿಯಾಗೆ ಬರ್ತೀಯೋ ಇಲ್ವೋ? ಕಡ್ಡಿ ಮುರಿದಂತೆ ಕೇಳಿದ್ಲು. ಇನ್ನು ಸಾವಿರ ಬಾರಿ ಕೇಳಿದ್ರೂ ಅಷ್ಟೇ ಹೃದಯ, ನನ್ನ ನಿರ್ಧಾರ ಬದಲಾಗೋಲ್ಲ. ನನ್ನ ದೇಹದಲ್ಲಿ ಉಸಿರಿರೋವರೆಗೂ ನಾನು ನನ್ನ ಜನ್ಮಭೂಮಿಯಲ್ಲೇ ಉಸಿರಾಡುವುದು. ಕೆಲಸಕ್ಕೆ ಸಂಬಂಧಪಟ್ಟಂತೆ ಹೋಗಿ ಬರೋದಷ್ಟೇ. ಅದನ್ನು ಹೊರತುಪಡಿಸಿದ್ರೆ ನಾನು ಎಲ್ಲಿಯೂ ಅಲ್ಲಿಯೇ ಇದ್ದು ಜೀವನ ಮಾಡಲಾರೆ, ಕ್ಷಮಿಸು ಹೇಳಿದವನು ಅಲ್ಲಿಂದ ಹೋಗ್ಬಿಟ್ಟ. ದುಃಖ ಒತ್ತರಿಸಿ ಬಂತು. ನನ್ನಿಂದ ಖಂಡಿತ ಸಾಮ್ರಾಟ್ನ ಬದಲಾಯಿಸಲು ಸಾಧ್ಯವಿಲ್ಲ. ಅವನ ನಿರ್ಧಾರಗಳು ಅಚಲ. ಅವನಿಗೆ ಅಷ್ಟು ತನ್ನ ನಿರ್ಧಾರದ ಮೇಲೆ ಗಟ್ಟಿ ನಿಲುವಿದ್ರೆ ನಾನು ಮಾತ್ರ ಯಾಕೆ ಹೀಗಿರಬೇಕು? ಅದಕ್ಕೆ ನಾನು ಪೂರ್ತಿ ವಿಷಯ ಹೇಳಲಿಲ್ಲ ಅವಳ ಬಗ್ಗೆ. ವೃತ್ತಿಯ ಧರ್ಮ ಪಾಲನೆ ಮಾಡ್ತೀಯಲ್ವ, ಮಾಡು. ನಿನಗೆ ಕ ಕುಟುಂಬಕ್ಕಿಂತ ಹೆಚ್ಚಲ್ವೇ? ಹಾಗೆ ನನಗೂ ನಾನು ಕೊಟ್ಟ ಮಾತಿನ ಮೇಲೆಯೂ ಧರ್ಮ ಕಾಪಾಡುವುದಿದೆ, ಮನದಲ್ಲಿಯೇ ನುಡಿದುಕೊಂಡಳು. ಇತ್ತೀಚೆಗೆ ಹಾಲು ಜೇನಿನಂತೆ ಒಂದಾದ ಸಂಸಾರದಲ್ಲಿ ಒಂದು ದಿನದಲ್ಲಿಯೇ ಬಿರುಗಾಳಿ ಎದ್ದಿತ್ತು. ಒಂದಾದ ಒಂದಾಗಿ ರುಚಿಯಾಗಿದ್ದ ಹಾಲಿನಲ್ಲಿ ಹುಳಿ ಹಿಂಡಿದಾಗ ಒಡೆದ ಹಾಲಿನಂತಾಗಿತ್ತು ಅವರ ಸಂಸಾರ.
ಸಂಸಾರವೆಂದರೆ ಹೀಗೆಯೇ ಸುಖ ದುಃಖ ನೋವು ನಲಿವು ಬರುತ್ತಲೇ ಇರುತ್ತದೆ. ಆಯಾ ಕ್ಷಣದಲ್ಲಿ ಬರುವ ಪ್ರತಿ ಪ್ರಸಂಗವನ್ನು ಯಾವ ಪೂರ್ವಾಗ್ರಹ ಪೀಡಿತವಿಲ್ಲದೆ ಅನುಭವಿಸಿಬಿಡಬೇಕು. ಇಲ್ಲ ಅಂದರೆ ಮತ್ತೆ ಆ ಕ್ಷಣ ಜೀವನದಲ್ಲಿ ಬರುವುದೋ ಬಿಡುವುದೋ ಕಂಡವರಾರು. ಈ ರೀತಿಯಲ್ಲಿ ಹಾಲು ಜೇನಿನಂಥ ಸಂಸಾರಕ್ಕೆ ಹುಳಿ ಹಿಂಡುವ ಪ್ರಸಂಗ ಹೆಚ್ಚು ಬರುವುದು. ಅದರಲ್ಲಿ ಯಾರಾದರೊಬ್ಬರು ತಾಳ್ಮೆಯಿಂದ ವರ್ತಿಸಿ ಸರಿನೋ ತಪ್ಪೋ ಒಂದೊಂದು ಅವಕಾಶ ಕೊಟ್ಟು ಸಾವಧಾನವಾಗಿ ಆ ಸಮಯ ಎದುರಿಸಿದ್ರೆ ಎಷ್ಟು ಹುಳಿ ಹಿಂಡಿದ್ರು ಹಿಂಡಿದ್ರೇನು ಆ ಒಡೆದ ಹಾಲಿನಿಂದಲೂ ಪನ್ನೀರ್ ಮಾಡಿಕೊಂಡು ಅಥವಾ ರಸಗುಲ್ಲ ಮಾಡಿಕೊಂಡು ತಿನ್ಬಹುದಲ್ವೇ? ನಾವು ಮನುಜರು, ಯೋಚಿಸ್ಬೇಕಷ್ಟೆ. ಹಾಲು ಒಡೆಯಿತೆಂದು ಚೆಲ್ಲಿದ್ರೆ ನಮಗೇ ನಷ್ಟ. ಒಂದಾಗಿ ಮಲಗಿದ್ದವರ ಹಾಸಿಗೆಯೂ ಇಂದು ಛಿದ್ರವಾಗಿ ಛಿದ್ರವಾದ ಮನಸ್ಸುಗಳೊಂದಿಗೆ ಬೇರಾಗಿದ್ವು. ಬೆಳಗ್ಗೆ ಸಮಯ ಏಳಕ್ಕೆ ಹೃದಯ ಮನೆಯ ಮುಂದೆ ಹಾಜರಾಗಿದ್ದಳು ನತಾಲಿಯ. ನೋಡಿದರೂ ನೋಡದಂತೆ ದೇವರ ಮನೆಯ ಬಳಿ ಹೋದಳು ಹೃದಯ. ಪೇಪರ್ ತಿರುವುತ್ತಾ ಕುಳಿತ ನತಾಲಿಯ ತಾನೇ ಗಮನಿಸಿ ಅವಳ ಬಳಿ ನಡೆದ್ಲು. ಹಾಯ್ ಹೃದಯ, ಗುಡ್ ಮಾರ್ನಿಂಗ್. ಅವಳ ವಿಶ್ಗೆ ಬೇಕೋ ಬೇಡವೋ ಎಂಬಂತೆ ಗುಡ್ ಮಾರ್ನಿಂಗ್ ಹೇಳಿದವಳು ಅಡುಗೆ ಮನೆಯತ್ತ ಹೋಗುವವಳನ್ನು ತಡೆದಳು. ಹೃದಯ, ಒಂದು ಮಾತು ಹೇಳ, ನೀನು ತುಂಬ ಜಾಣೆ ಅಂತ ತಿಳಿದಿದ್ದೆ, ಆದರೆ ನೀನು ಯಾಕೆ ಎಲ್ಲರಂತೆ ಯೋಚಿಸ್ತೀಯಾ? ನಿನ್ನ ಗಂಡ ದೇಶ ಸೇವೆ ಮಾಡ್ತಾನೆ ಅನ್ನೋ ಹೆಮ್ಮೆ ನಿನಗಿಲ್ವಾ? ಗರ್ವ ಪಡಬೇಕು ಗೊತ್ತಾ ನೀನು? ಇನ್ನೂ ಅವಳು ಮಾತು ಮುಂದುವರಿಸುವ ಮೊದಲೇ ತಡೆದವಳು, ಸಾಕು ನತಾಲಿಯಾ, ನಿನ್ನಿಂದಲೇ ಸಾಮ್ರಾಟ್ ಮತ್ತೆ ಆ ಕೆಲಸಕ್ಕೆ ಕೈ ಹಾಕಿರೋದು. ಇಂದು ನನ್ನ ಮಾತು ಕೇಳದೇ ಇರಲು ಕಾರಣವೂ ನೀನೇ. ಹೆಮ್ಮೆ ಪಡಬೇಕು. ಹಾಂ, ಪಡ್ತೀನಿ, ಹೆಮ್ಮೆ ಪಡ್ತೀನಿ. ಅದೇ ನಿನ್ನೆ ನೀನು ಇದ್ದಲ್ಲ ಆ ಸಂದೇಶ್ ಹೇಗೆ ಕ್ಷಣದಲ್ಲೇ ಸಾವನ್ನಪ್ಪಿದ ಅಂತ ನೋಡಿದ್ಯಲ್ಲ. ಮನೆ ಎದುರು ನನ್ನ ಗಂಡನೂ ಹಾಗೆ ಬಂದಾಗ ನನ್ನ ಗಂಡ ದೇಶಕ್ಕಾಗಿ ಪ್ರಾಣ ಕೊಟ್ಟ ಅಂತ ಹೆಮ್ಮೆ ಪಡಬೇಕಲ್ವಾ? ಒಂದಷ್ಟು ದಿನ ಎಲ್ಲರೂ ವಿಜಯ್ ಸಾಮ್ರಾಟ್ ಗ್ರೇಟ್, ಅವರಂತೆ ನಾವು ಆಗಬೇಕು ಅಂತ ಅಂತಾರೆ ಅಷ್ಟೇ. ನಂತರ ಅವರವರ ಜೀವನ ಅವ್ರು ನೋಡ್ಕೋತಾರೆ, ಎಲ್ಲರೂ ಮರ್ತು ಬಿಡ್ತಾರೆ. ಆದರೆ ಹೃದಯದಿಂದ ನೋವು ಪಡೋರು ಅವರ ಕುಟುಂಬಸ್ಥರು. ಅವರ ಸಾವು ಸಂಭವಿಸೋವರೆಗೂ ಆ ನೋವು ಹಾರೋದಿಲ್ಲ. ನಿನ್ಗೇನು ಗೊತ್ತು, ಇಷ್ಟು ವರ್ಷ ಸಾಮ್ರಾಟ್ನಿಂದ ದೂರವಿದ್ದಾಗ ಮಮ್ಮ ಪಪ್ಪ ಯಾವಾಗ ಬರ್ತಾರೆ ಅಂತ ನನ್ನ ಮಗಳು ಕೇಳಿದಾಗ ನನ್ನ ಒಡಲಲ್ಲಿ ಆಗುವ ಸಂಕಟ ಎಷ್ಟೆಂಬುದು. ಆವಾಗ ಒಂದು ಆಶಯವಿತ್ತು, ಒಂದಲ್ಲ ಒಂದಿನ ಇವರೇ ನಿನ್ನ ಅಪ್ಪ ಎಂದು ತೋರಿಸುವೆನೆಂದು. ಆದರೆ ಸಾಮ್ರಾಟ್ಗೆ ಏನಾದರೂ ಆದರೆ ಆ ಕ್ಷಣ ನಾನು ಹೇಗೆ ಹೇಳಲಿ ನನ್ನ ಮಗಳಿಗೆ ನಿನ್ನ ಅಪ್ಪ ಇನ್ನೂ ಬರೋಲ್ಲ ಅಂತ? ಅಪ್ಪನೇ ಎಲ್ಲ ಎಂದು ತಿಳಿದ ಪುಟ್ಟ ಮಕ್ಕಳು ಅದನ್ನು ಆ ಪುಟ್ಟ ಹೃದಯದಲ್ಲಿ ಹೇಗೆ ಅಡಗಿಸ್ಕೊಳ್ತವೆ? ನಿನಗೆ ಆ ಭಾವನೆಗಳು ಗೊತ್ತಿದ್ರೆ ಈ ಮಾತು ಹೇಳ್ತಾ ಇರಲಿಲ್ಲ ನತಾಲಿಯಾ. ನಿನಗೂ ಮದುವೆ ಮಕ್ಕಳು ಅಂತ ಇದ್ದಿದ್ರೆ ಈ ರೀತಿಯಲ್ಲಿ ಕೆಲಸ ಅಂತಲೂ ಸುತ್ತುತ್ತಾ ಇರ್ಲಿ ಇರ್ತಿರ್ಲಿಲ್ಲ. ನಾನು ಎಲ್ಲ ಹೆಣ್ಮಕ್ಳಂತೆಯೇ ನನ್ನ ಕಣ್ಣಲ್ಲಿ ಕಣ್ಣೀರು ಹೆಚ್ಚು.
ಹೌದು, ನಾನಿರೋದು ಹಾಗೆ. ನಾನು ನಿನ್ನಷ್ಟು ಸ್ಟ್ರಾಂಗ್ ವುಮೆನ್ ಅಲ್ಲ. ಯಾಕಂದರೆ ನಾನೊಬ್ಬ ಸಾಧಾರಣವಾಗಿ ಮನೆ, ಮಕ್ಕಳು, ಗಂಡ ಅಂತ ಯೋಚಿಸುವ ಹೆಣ್ಣು ಅಷ್ಟೇ. ಯಾಕಂದರೆ ನನ್ನ ಜೀವನ ಪೂರ್ತಿ ನಾನು ಸಾವುಗಳನ್ನೇ ನೋಡಿದ್ದೀನಿ. ಅವಳ ಅಂತರಾಳದಿ ಹುದುಗಿದ್ದ ಮಾತುಗಳು ಕಣ್ಣೀರಿನ ಕಣ್ಣೀರಿನೊಂದಿಗೆ ಹರಿದಿದ್ವು. ಮುಂದುವರೆಯುವುದು. ಎಲ್ಲರಿಗೂ ಧನ್ಯವಾದಗಳು. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ.